ಸಣ್ಣ ಸಣ್ಣ ಮೈಕ್ರೋ ಫೈನಾನ್ಸ್ ಕಂಪ್ನಿಗಳು ಬ್ಯಾಂಕ್ಗಳು ಇವತ್ತು ಇಂಥ ಇದು ಒಳಲು ಗ್ರಾಮ ಒಂದು ಅಷ್ಟೇ ಈ ಥರ ಸಾವಿರಾರು ಹಳ್ಳಿಗಳನ್ನು ಆವರಿಸ್ಕೊಂಡ್ಬಿಟ್ಟಿದ್ದಾವೆ ಇವತ್ತು ನಾನಿಲ್ಲಿ ಬರೋ ಉದ್ದೇಶ ಏನಂತಂದರೆ ಈ ಒಂದು ಮುಗ್ಧ ಹೆಣ್ಣುಮಗಳು ಕೆಂಪಮ್ಮ ಅಂತ ಈ ಈ ತಂಗಿದು ಸಾವು ಈ ತಾಯಿ ಭಾಳ ಮುಗ್ಧೆ ಮಕ್ಕಳು ಇಲ್ಲ ಅಂಗನವಾಡಿಯಲ್ಲಿ ಹೆಲ್ಪರು ಅವಳು ಮುಗ್ಧತೆಯನ್ನು ಉಪಯೋಗ ಮಾಡಿಕೊಂಡು ಶೂರಿಟಿ ಹಾಕಿದ್ದಾಳೆ ಇದೇ ಮೈಕ್ರೋ ಫೈನಾನ್ಸ್ ಅವ್ರಿಗೆ ಶ್ಯೂರಿಟಿ ಹಾಕಿದವಳಿಗೆ ಅವಳೇನು ಮಾಡಿದಾಳೆ ದುಡ್ಡು ತಗೊಂಡು ಇವಾಗ ಅವಳು ಊರು ಬಿಟ್ಟರೆ ಹೊಟ್ಟೋಗ್ಬಿಟ್ಟಿದ್ದಾಳೆ ಈ ಮೈಕ್ರೋ ಫೈನಾನ್ಸ್ಗಳವ್ರು ಏನು ಮಾಡೋರು ಅವ್ರು ಇಷ್ಟೊತ್ತಾದ ಮೇಲೆ ಬರ್ತಾರಂತೆ ಊರುಗಳಿಗೆ ಬಂದು ರಾತ್ರಿ ಹತ್ತಾಗಲಿ ಹನ್ನೊಂದಾಗಲಿ ಬಂದು ವಸೂಲಿ ಮಾಡೋದು ಆಮೇಲೆ ಈ ಸಂಘದಲ್ಲಿ ಹತ್ತು ಜನ ಇರ್ತಾರಲ್ಲ ಈ ಹೆಣ್ ಆ ಮಗಳು ತಗೊಂಡ್ರೆ ಆ ಸಂಘದಲ್ಲಿ ಇನ್ನೊಂದಷ್ಟು ಜನ ಇರ್ತಾರಲ್ಲ ಅವರು ಸಹ ನಿನ್ನ ದುಡ್ಡು ಕಟ್ಟು ನಿನ್ನ ದುಡ್ಡು ಕಟ್ಟು ಅಂತ ಬೆನ್ನಿಂದೇ ಬೀಳೋದು ಈ ತಾಯಿ ದುಡ್ಡು ತಗೊಂಡಿಲ್ಲ ಮುಗ್ಧ ಹೆಣ್ಮಗಳು ಏನೂ ಗೊತ್ತಿಲ್ಲ ಶ್ಯೂರಿಟಿ ಹಾಕಿರೋದಷ್ಟೇ ಶೂರಿಟಿ ಹಾಕಿದ್ಮೇಲೆ ಅವಳು ಊರು ಬಿಟ್ಟು ಹೊಟ್ಟದ್ದು ಇವಳು ಸತ್ತೋದ್ರೆ ಇನ್ಶೂರೆನ್ಸ್ ಮಾಡ್ಕೊಂಡಿರ್ತಾರಂತೆ ಆ ಕಂಪ್ನಿಯವರು ಇವರೆಲ್ಲ ನನಗೆ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು ಫಸ್ಟೇ ದುಡ್ಡು ಕೊಡಬೇಕಾದ್ರೆ ಇನ್ಶೂರೆನ್ಸ್ ಮಾಡಿಸ್ಕೊಂಡ್ಬಿಡ್ತಾರಂತೆ ದುಡ್ಡು ಕಟ್ಟಕ್ ಆಗ್ತಾ ಇಲ್ಲ ಅಂತಂದ್ರೆ ಅವರೇ ಹೇಳ್ತಾರಂತೆ ನಿನ್ನ ಸತ್ರೆ ನಂಗೆ ದುಡ್ಡು ಬರುತ್ತೆ ನಿನ್ ಸತ್ರೆ ನಂಗೆ ದುಡ್ಡು ಬರುತ್ತೆ ಅಂತ ಆತರ ಇವತ್ತು ಎಷ್ಟೋ ಹೆಣ್ಮಕ್ಳು ಎಷ್ಟೋ ಮಹಿಳೆಯರು ಸಾಲ ಕಟ್ಟಲಾರದೆ ಮಾನ ಅಂಜಿ ಜೀವಗಳನ್ನು ಕಳ್ಕೊಂಡಿದ್ದಾರೆ ಅದರಲ್ಲೂ ಇದೊಂದು ಮಗಳು ಮಣ್ಣು ಅಂತ ಈಗ ರೀಸೆಂಟಾಗಿ ಮಳವಳ್ಳಲ್ಲೂ ಸಹ ಒಂದು ಇದೇ ತರ ಪ್ರಕರಣ ಸತ್ತು ಮೊನ್ನೆ ಒಂದು ಹೆಣ್ಮಗಳು ಈ ಮೈಕ್ರೋ ಫೈನಾನ್ಸ್ ಅವ್ರನ್ನ ಫಸ್ಟು ನಾನು ಇದನ್ನು ಈ ಇಷ್ಟೊಂದು ಸಾವುಗಳಾಗ್ತಾ ಇದೆ ಮತ್ತು ಮುಗ್ಧ ಹೆಣ್ಣು ಮಕ್ಕಳನ್ನು ಮನಸ್ಸನ್ನು ಫೈನಾನ್ಸ್ ಕಂಪನಿಯವರು ಈ ಕಿರುಕುಳ ಮಾಡೋದನ್ನು ಬಿಡಿ ಆಮೇಲೆ ನಾನು ಹೇಳೋದು ನಮ್ಮ ಪೊಲೀಸ್ ಪೊಲೀಸ್ ಇಲಾಖೆ ಇದೆಯಲ್ಲ ಎಲ್ಲಿದ್ದೀರಾ ನೀವು ಫೈನಾನ್ಸ್ ಮೈಕ್ರೋ ಫೈನಾನ್ಸ್ ಅವ್ರು ಮಾಡ್ತಾ ಇರೋ ರೀತಿ ತಪ್ಪಿದೆ ಆಯ್ತಾ ಅವರಿಗೆ ಒಂದು ತಾಯಿ ನಾಲ್ಕೈದು ಕಡೆ ಸಾಲ ಹೆಂಗ್ ತಗೊಳ್ತಾಳೆ ಹೆಂಗ್ ಕೊಡ್ತಾ ಇದಾರೆ ಇವರು ಮೈಕ್ರೋ ಫೈನಾನ್ಸ್ ಅವರು ಆಮೇಲೆ ಅವ್ರಿಗೆ ಎಷ್ಟು ಗಳಿಸ್ತಾರೆ ಆ ಲಿಮಿಟ್ ಅಲ್ಲಿ ನಾವು ಸಾಲ ಕೊಡಬೇಕು ಅವ್ರು ಗಳಿಸ್ತಾ ಇರೋದು ಕಡಿಮೆ ಕೊಡ್ತಾ ಇರೋದು ಹೇಗೆ ನಾನು ನಿಮಗೆ ಲೋಕಲ್ ಪೊಲೀಸ್ ಸ್ಟೇಷನ್ ಅವ್ರಿಗೆ ಹೇಳ್ತಾ ಇದೀನಿ ಮೈಕ್ರೋ ಫೈನಾನ್ಸ್ ಹಾವಳಿ ನಿಲ್ಲಬೇಕು ಅದು ನಿಮ್ಮ ಕೈಯಲ್ಲಿದೆ ಯಾವುದೇ ಜೀವ ಹೋಗ ಕುಡ್ದು ಆಮೇಲೆ ನೀವೆಲ್ಲ ಹೆಣ್ಮಕ್ಳು ಹೆದರ್ಕೋಬೇಡಿ ಧೈರ್ಯವಾಗಿ ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಕೊಡಿ ಯಾರೇ ಮೈಕ್ರೋ ಫೈನಾನ್ಸ್ ಬರಲಿ ಮೂರು ಮೂರು ಒಳಗಡೆ ಎಂಟ್ರಿ ಹಾಕ್ ನೀವು ಊರವರೆಲ್ಲ ಒಂದಾದ್ರೆ ಯಾರು ಒಳಗೆ ಬರಕ್ ಸಾಧ್ಯ ಇಲ್ಲ ಯಾವ ಏಜೆಂಟ್ ಹೆಂಗ್ ಬರ್ತಾ ನಮ್ಮೂರೊಳಗಡೆ ನಮ್ ಮನೆ ಒಳಗೆ ನಮ್ ಊರೊಳಗ ನೀವೆಲ್ಲ ಒಂದಾಗಬೇಕು ಅರ್ಧ ಜನ ಅವ್ಳು ಸಾಯ್ಲಿ ಅಂತ ಅರ್ಧ ಜನ ಇವಳ ನಿಮ್ಮಲ್ಲಿ ಒಗ್ಗಟ್ಟಿಲ್ಲ ಅಂತಂದ್ರೆ ಏನೂ ಆಗಲ್ಲ ಆದ್ರೂ ನಾನು ಹೇಳ್ತಾ ಇದ್ದೀನಿ ಇಷ್ಟ ದಿವಸ ಯಾರು ಬಂದಿದ್ರೆ ಸುನೀತಾ ನಾನು ಈಗ ಹೇಳ್ತಾ ಇದ್ದೀನಮ್ಮ ಈಗ ಆಲ್ರೆಡಿ ಒಂದು ಹೆಣ್ಮಗಳು ಮುಗ್ಧ ಹೆಣ್ಮಗಳು ಸತ್ತಿರೋದ್ರಿಂದ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಯಾವ ಮೈಕ್ರೋ ಫೈನಾನ್ಸ್ ಏಜೆಂಟ್ ಬರ್ಕೂಡ್ದು ಏನಾದ್ರೂ ಮಾಡ್ಕೊಳಂಗಿದ್ರೆ ನೀವು ಸೀದಾ ಪೊಲೀಸ್ ಸ್ಟೇಷನ್ಗೆ ಹೋಗಿ ನ್ಯಾಯಯುತವಾಗಿ ಇದ್ರೆ ಮಾಡ್ಲಿ ಇಲ್ಲದೆ ಕೋರ್ಟ್ ಅಲ್ಲಿ ಹೋಗಿ ಫೈಟ್ ಮಾಡ್ಕೊಳ್ಳಿ ತಲೆ ಕೆಡಿಸ್ಕೋಬೇಡಿ ನೀವು ಅರ್ಥ ಆಯ್ತಾ ಯಾವುದೇ ಸಾವು ನೋವು ನೀವು ಎಡೆ ಕೊಡಬಾರ್ದು ನಿಮ್ಗೆ ಮಕ್ಕಳಿದ್ದಾವೆ ಧೈರ್ಯವಾಗಿ ಫೇಸ್ ಮಾಡಬೇಕು ಗೊತ್ತಾಯ್ತಾ ಅವ್ರು ಮಾಡ್ತಾ ಇರೋದು ವಸೂಲಿ ಅವ್ರು ಮಾಡ್ತಾ ಇರೋದು ಒಂದು ದಂಧೆ ದಂಧೆ ಇದು ಈ ಸರಿ ಬಂತು ಅಂದರೆ ಸು ಇದು ದಂಧೆ ಗೊತ್ತಾಯ್ತಾ ಇದು ಬ್ಯಾಂಕ್ ತರ ಈಗ ನಾನು ಒಂದು ತಿಂಗ್ಳಿಗೆ ಕೊಟ್ಟಿಲ್ಲ ಅಂತಂದ್ರೆ ಇನ್ನೊಂದು ತಿಂಗಳಿಗೆ ಅದಕ್ಕೆ ಒಂಚೂರು ಬಡ್ಡಿ ಹಾಕಿ ನಮಗೆ ಹಾಕಿರ್ತಾರೆ ಆಯಿತಾ ನಮ್ಮ ಮನೆಗೆ ಬಂದು ನಮಗೆ ಕತ್ತಿಸ್ಕೊತಾರೆ ಇಡೀ ರಾತ್ರಿ ಕುತ್ಕೊಳ್ಳೋದಿಲ್ಲ ಅದು ಮತ್ತೆ ನನಗೆ ನೋಡ್ರಿ ಜನ ಮುಗ್ಧ ಜನರು ಮುಗ್ಧರು ಹಾಂ ಮುಗ್ಧತೆನಾ ನೀವು ಹಾಂ ಒಂದು ಅವಕಾಶ ತರ ಇಟ್ಕೊಂಡ್ಬಿಟ್ಟು ಅವ್ರಿಗೆ ಒಂದಲ್ಲ ಹತ್ತು ಫೈನಾನ್ಸ್ ನಿಮ್ಗಳಿಗೆ ಏನೋ ಕಮಿಷನ್ ಸಿಗುತ್ತೆ ಅಂತ ಅವ್ರ ಜೀವನ ಬಲಿ ಕೊಡ್ತೀರಲ್ಲ ಹೆಂಗ್ ಕೊಡ್ತೀರಾ ನಿಲ್ಬೇಕಮ್ಮ ಸುನೀತಾ ಯಾವ್ದು ಸಾವು ನೋವು ಹಾಕೂಡುದು ಅದು ನಿಮ್ ಜವಾಬ್ದಾರಿ ಗೊತ್ತಾಯ್ತಮ್ಮ ತಾಯಿ ಇದ್ದಾಳೆ ಅಲ್ಲೂ ಸ್ಟೇಷನ್ ಅಲ್ಲಿ ಅಲ್ವಾ ನೀವು ಭಯ ಏ ಇನ್ನೊಂದು ತಾಯಿ ಎಲ್ಲ ತಂಗಿ ನೋಡುವ ಅಮ್ಮ ಇಲ್ಲಿ ಹ ಇಲ್ಲೋಡು ನೀನು ಈ ಸಾಲ ಮಾಡಕ್ಕ ಇನ್ನೊಂದು ಹತ್ತು ರೂಪಾಯಿ ಬಡ್ಡಿ ದಿನದ ಬಡ್ಡಿ ಯಾರೋನ್ ಕೊಡೋ ಹಂಗೆಲ್ಲ ಕಾನೂನು ಪ್ರಕಾರ ಕೊಡ್ಲೇಬಾರದು ಹತ್ತು ರೂಪಾಯಿ ಅವೆಲ್ಲ ಬಾಳ ಏನಂತಾರೆ ಕಾನೂನಿಗೆ ವಿರುದ್ಧವಾದ ಮಾತಾಡ್ತಾ ಇಲ್ಲ ಮೇಡಂ ಅಷ್ಟೇ ಸಮಸ್ಯೆ ಅದೇ ಅಮ್ಮ ನಾನು ಹೇಳ್ತಾ ಇದೀನಲ್ಲ ಧೈರ್ಯವಾಗಿ ನೀವ್ ಇವೆಲ್ಲ ಮಾಡಿದೀರಾ ಫೇಸ್ ಮಾಡ್ಬೇಕು ಇವಾಗ ನಿಮ್ ಮುಂದೆನೆ ಇನ್ಸ್ಪೆಕ್ಟರ್ ಇದಾರೆ ಗೊತ್ತಾಯ್ತಾ ಎದ್ರುಕೋಬಾರ್ದು ತಾಯಿ ಅವ್ರು ಮಾಡ್ತಾ ಇರೋದನ್ನು ಕಾನೂನು ಬಾಹಿರವಾಗಿ ಮಾಡ್ತಾ ಇದಾರೆ ಯಾವುದೇ ಒಂದು ಪಾಲಿಸಿ ಪ್ರಕಾರ ಮಾಡ್ತಾ ಇಲ್ಲ ಸರ್ಕಾರ ಮಹಿಳೆಯರನ್ನ ಸಬಲೀಕರಣ ಮಾಡಬೇಕು ರಾಜ್ಯ ಮುಂದೆ ತೊಗೊಂಡು ಹೋಗಬೇಕು ಅಂತ ಪ್ರತಿ ಹಂತದಲ್ಲಿ ಅವರಿಗೆ ಇವಾಗ ನಮ್ಮದು ಎರಡು ಸಾವಿರ ಕೊಡೋದು ಗೃಹಲಕ್ಷ್ಮಿ ಇರ್ಬೋದು ಶಕ್ತಿ ಯೋಜನೆ ಇರ್ಬೋದು ಮತ್ತು ನಮ್ಮ ಮನೆಗಳಿಗೆ ಕರೆಂಟ್ ಬೆಳಕು ಫ್ರೀ ಕೊಡೋದಿರೋದು ಅನ್ನಭಾಗ್ಯ ಪ್ರತಿಯೊಂದು ನಮ್ಮ ಹಳ್ಳಿಗಾಡಿನ ಮಹಿಳೆಯರು ಚೆನ್ನಾಗಿರಬೇಕು ಅಂತ ಸರ್ಕಾರ ಮಾಡ್ತಾಯಿದೆ ಅಂಥದ್ರಲ್ಲಿ ನಮ್ಮ ಸರ್ಕಾರ ಈ ಥರ ಊರು ಊರಿಗೆ ಈ ಥರ ಪ್ರಾಣ ತೆಗೆಯುವಂಥ ಮೈಕ್ರೋ ಫೈನಾನ್ಸು ಈ ಮಟ್ಟಕ್ಕೆ ಎಂಟ್ರಿ ಆಗಿರೋದಕ್ಕೆ ನಾವು ಎಲ್ಲೋ ಒಂದು ಕಡೆ ಕಡಿವಾಣ ಹಾಕೋ ಟೈಮು ಭಾಳ ಹತ್ರ ಅಂದರೆ ಹತ್ರ ಅಲ್ಲ ಇವತ್ತು ಭಾಳ ಇಂಪಾರ್ಟೆಂಟಾಗಿ ಎಮರ್ಜೆನ್ಸಿಯಾಗಿ ಈ ಮೈಕ್ರೋ ಫೈನಾನ್ಸ್ಗಳಿಗೆ ಕಡಿವಾಣ ಹಾಕೋದು ಭಾಳ ಮುಖ್ಯ ಆರ್ ಬಿ ಐ ಬ್ಯಾಂಕಿನ ಪ್ರಕಾರ ಯಾವ ಥರ ರೂಲ್ಸ್ ಆ್ಯಂಡ್ ಕಂಡೀಷನ್ಸ್ ಇದೆ ಅದೇ ತರನೇ ಎಲ್ರಿಗೂ ಅಪ್ಲೈ ಆಗಬೇಕು ಬಟ್ ಯಾವ ಯಾವ್ಯಾವ ಥರ ಈ ಥರ ಆಮೇಲೆ ಫೇಕ್ ಅಕೌಂಟ್ಸ್ ಕ್ರಿಯೇಟ್ ಮಾಡ್ತಾರಂತೆ ಫೇಕ್ ಫೇಕ್ ಮಾಡಿದಾಗ ಕಂಪ್ಯೂಟರ್ನಲ್ಲಿ ಯಾವುದು ರಿಪ್ಲ ಯಾವುದು ತೋರಿಸೋದಿಲ್ಲ ಅವಾಗ ಏನಾಗ್ತಾರೆ ಸಾಲಕ್ಕೆ ಇವರು ಅರ್ಹತೆ ಇದೆ ಅಂತ ಎರಡು ಸಾಲ ಇದು ತಡೆಗಟ್ಟಬೇಕು ನಾನು ಮುಖ್ಯಮಂತ್ರಿಗಳ ಮುಖ್ಯ ಕಾರ್ಯದರ್ಶಿ ಒಬ್ಬರು ಮಹಿಳೆಯೇ ಆಗಿರೋದ್ರಿಂದ ನೀವು ಕೊಟ್ಟಿರುವಂಥ ಲೆಟ್ರ್ ಮನವಿ ಅದನ್ನು ನಾನು ತಗೊಂಡು ಅವ್ರ ಜೊತೆ ಕೂತ್ಕೊಂಡು ಮಾತಾಡ್ತೀನಿ ನಂತರ ಮುಖ್ಯಮಂತ್ರಿಗಳ ಗಮನಕ್ಕೂ ಸಹ ತೊಗೊಂಡ್ಬರ್ತೀನಿ ಇದು ಇದು ಒಂದು ಹಳ್ಳಿಯಲ್ಲ ಕರ್ನಾಟಕದ ಹಳ್ಳಿ ಹಳ್ಳಿಗೆ ಹಬ್ಬಿದೆ ಮುಂದಿನ ಪೀಳಿಗೆ ಮುಂದಿನ ಪೀಳಿಗೆ ಈ ಮಹಿಳೆಯರನ್ನು ನಾವು ಕಾಪಾಡಲಿಲ್ಲ ಅಂದರೆ ಅವ್ರ ಮನೆ ಮಕ್ಕಳು ಗಂಡ ಅವ್ರ ತಾಯಿ ತಂದೆ ಅತ್ತೆ ಮಾವ ಪ್ರತಿಯೊಬ್ಬರಿಗೂ ರೋಡಿಗೆ ಬರುವಂಥ ದಿನಗಳು ಭಾಳ ದೂರ ಉಳಿದಿಲ್ಲ ಸರ್ಕಾರ ಅವ್ರನ್ನ ಸಬಲೀಕರಣ ಮಾಡೋಕ್ಕೆ ನೀವು ತಗೊಳ್ತಾ ಇರೋ ಕಷ್ಟ ನೀವು ಕ ಖರ್ಚು ಮಾಡ್ತಾ ಇರೋ ದುಡ್ಡು ಅದರ ಪರ್ಯಾಯವಾಗಿ ಅದರ ವಿರುದ್ಧವಾಗಿ ನಡೀತಾ ಇರೋ ಮೈ ಫೈನಾನ್ಸ್ನ ಹಾವಳಿ ಅದರಿಂದ ಆಗ್ತಾ ಇರೋ ಹತ್ಯೆ ನೇಣಕ್ಕೆ ಶರಣಾಗ್ತಾ ಇರೋ ಹೆಣ್ಮಕ್ಳ ನಂಬರು ದಿನೇ ದಿನೇ ಹೆಚ್ಚಾಗ್ತಾ ಇದೆ ಇದು ಭಾಳ ಆಗಂ ಆಘಾತಕಾರಿ ವಿಷಯ ನಾನು ಖಂಡಿತವಾಗಲೂ ಇದನ್ನು ಮುಖ್ಯಮಂತ್ರಿಗಳ ಗಮನಕ್ಕೆ ತಗೊಂಬರ್ತೇನೆ ಮುಂದಿನ ದಿನಗಳಲ್ಲಿ ಇದು ಯಾವ ಥರ ಸರ್ಕಾರ ಒಂದು ಕ್ರಮವನ್ನು ತಗೋಬೇಕು ಅನ್ನೋದನ್ನು ನಾನು ಅವ್ರ ಜೊತೆಯಲ್ಲಿ ಜೊತೆಯಲ್ಲಿ ನಿಂತ್ಕೊಂಡು ಇದಕ್ಕೆ ಯಾವುದಾದ್ರೂ ಒಂದು ಪರಿಹಾರ ಕೊಡುವಂತೆ ನಾನು ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿಕೊಳ್ತೇನೆ ಸದ್ಯಕ್ಕೆ